ಸೇವೆಯನ್ನ ಸಲ್ಲಿಸಿ ಇದೇ ತಿಂಗಳು ಮೂವತ್ತ ಒಂದನೇ ತಾರೀಕಿಗೆ ನಿವೃತ್ತಿಯಾಗುತ್ತಿರುವಂತಹ ಇಲ್ಲಿನ ಈ ಊರಿನ ಎಲ್ಲ ಮಕ್ಕಳ ಪ್ರೀತಿಯ ಶಿಕ್ಷಕಿ ಅಂತ ಹೇಳಿದ್ರೆ ತಪ್ಪಾಗುದಿಲ್ಲ. ಇಲ್ಲಿ ಕುಳಿತಿರುವಂತಹ ಅದೆಷ್ಟೋ ಸಾಮ್ರಾಟ್ನ ಸದಸ್ಯರು ಆ ಶಿಕ್ಷಕಿಯ ವಿದ್ಯಾರ್ಥಿಗಳು ಅಂತ ಹೇಳಲಿಕ್ಕೆ ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅವರನ್ನ ಇವತ್ತು ಎಲ್ಲರ ಸಮ್ಮುಖದಲ್ಲಿ ಇವರನ್ನ ಯಾಕೆ ನಾವು ಇಲ್ಲಿ ಅಭಿನಂದಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈ ನಮ್ಮ marakada ಶಾಲೆಯಲ್ಲಿ ನಾವೊಂದು ಆರು ಏಳು ವರ್ಷಗಳ ಮುಂಚೆ ಆರು ಏಳು ಎಂಟು ಒಂದು ಇಂಗ್ಲಿಷ್ ಮಾಧ್ಯಮವನ್ನ ನಾವು ಪ್ರಾರಂಭಿಸಬೇಕು, ಒಂದು ಬೇರೆ ಕ್ಲಾಸ್ ಅನ್ನ ಮಾಡ್ಬೇಕಂತಹ ಒಂದು ಒಂದು ಕನಸನ್ನ ಕಂಡಾಗ ನಾನು ಅದರಲ್ಲಿ ಈಗ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಕೂಡ ವೇದಿಕೆಯಲ್ಲಿದ್ದಾರೆ, ಅವರು ಕೂಡ ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ಆಗ ಇಲ್ಲಿಯ ಒಂದು ಇಂಗ್ಲಿಷ್ ಟೀಚರೇ ಬೇಕು ಅಂತ ಹೇಳುವಾಗ ನಾವು ಒಂಥರ ಗೊಂದಲದಲ್ಲಿ ಇದ್ವಿ, ಯಾರನ್ನ ತರುವಂತಹದ್ದು. ಒಂದೊಂದು ಶಾಲೆಗೆ ಶಿಕ್ಷಕರನ್ನ ತರಬೇಕಾದ್ರೆ, ಹೊರಗಿನ ತರಬೇಕಾದ್ರೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸಂಬಳವನ್ನ ಕೊಡಬೇಕಾಗ್ತದೆ. ಆದ್ರೆ ಸರ್ಕಾರ ಇಂಗ್ಲಿಷ್ ಮೀಡಿಯಂಗಿಂತಲೇ ಇಟ್ಕೊಂಡು ಬೇರೆ ಶಾಲೆಯ ಟೀಚರ್ ಅನ್ನ ಕೊಡುವುದಿಲ್ಲ. ನಾವು ಟೀಚರ್ ಹತ್ರ ಮನವಿ ಮಾಡಿದಾಗ ಅದನ್ನ ಬಹಳ ಪ್ರೀತಿಯಿಂದ ಒಪ್ಪಿಕೊಂಡು ಯಾವುದೇ ಒಂದು ಸಿ ಬಿ ಎಸ್ ಸಿ ಅಂದ್ರೆ ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂತಹ ಎಲ್ಲ ಕ್ವಾಲಿಟಿಯನ್ನು ಹೊಂದಿರುವಂತಹ ಶಿಕ್ಷಕಿ ಜುಡಿತ್ ಟೀಚರ್ ಅವರನ್ನು ನಾನು ಅದನ್ನ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿನ ಎಲ್ಲ ಮಕ್ಕಳಿಗೂ ಕೂಡ, ನಮ್ಮ ಕನ್ನಡ ಮಾಧ್ಯಮದ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಇಂಗ್ಲಿಷ್ ಅನ್ನ ಮಾತಾಡ್ತಾರೆ ಅಂತ ಹೇಳಲಿಕ್ಕೆ ನಾವು ಅದನ್ನ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಕಳೆದ ಕೆಲವು ವರ್ಷಗಳಿಂದ ಈ ಒಂದು ಬ್ಯಾಚ್ ನಲ್ಲಿ ಹೋದಂತಹ ಮಕ್ಕಳು ಖಂಡಿತವಾಗಿಯೂ ನಾವು ಬೇರೆ ಪ- ಪಕ್ಕದ ಬಿ ಜಿ ಎಸ್ ಶಾಲೆ ಆಗಿರ್ಲಿ, ಎಂ ಜಿ ಸಿ ಶಾಲೆ ಆಗಿರ್ಲಿ, ಸಂತ ಲಾರೆನ್ಸರ ಶಾಲೆಯಲ್ಲಿ ಕೇಳಿದವರು ಕೂಡ ಅವರು ಕನ್ನಡ ಮೀಡಿಯಂನ ಮಕ್ಕಳ ಹಾಗೆ ಇಲ್ಲ, ಅವರು ಇಂಗ್ಲಿಷ್ ಮೀಡಿಯಂನಿಂದ ಬಂದ ಹಾಗಿದ್ದಾರೆ ಅಂತ ಹೇಳಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ. ಈ ನಿಟ್ಟಿನಲ್ಲಿ ಟೀಚರ್ ನಾಡಿದ್ದು ಮೂವತ್ತ ಒಂದನೇ ತಾರೀಕಿಗೆ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಅವರನ್ನ kunjathbailನ ಎಲ್ಲ ನಾಗರಿಕರ ಪರವಾಗಿ ಒಂದು ಅಭಿನಂದಿಸಬೇಕಂತ ಒಂದು ಯೋಜನೆಯನ್ನ ಹಾಕಿದ್ವಿ. ಈ ಒಂದು ಮಹತ್ತರವಾದಂತಹ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯಂದು ಅವರನ್ನ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಅವರನ್ನ ಅಭಿನಂದಿಸ್ತಾ ಇದ್ದಾವೆ. ಅದರ ಜೊತೆಗೆ ಟೀಚರ್ ನಾಡಿದ್ದು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರ ಮೊನ್ನೆ ಎಂಟನೇ ತಾರೀಕಿಗೆ ಬರ್ತ್ಡೇ ಇತ್ತು. ಆ ಬರ್ತ್ಡೇ ದಿವಸ ನಾನು ಶಾಲೆಗೆ ಏನಾದ್ರೂ ಒಂದು ಕೊಡ್ಬೇಕು ಅಂತ ಹೇಳಿದಾಗ ಅವರು ಬಹಳ ಪ್ರೀತಿಯಿಂದ ಆ ಶಾಲೆಯಲ್ಲಿ ಎಲ್ಲರಿಗೂ ಮಕ್ಕಳಿಗೆ ಒಂದು ಉಪಯೋಗ ಆಗ್ಬೇಕೆಂಬಂತಹ ನಿಟ್ಟಿನಲ್ಲಿ ದೊಡ್ಡ ಒಂದು ಐವತ್ತೈದು ಇಂಚಿನ ಒಂದು ಸ್ಮಾರ್ಟ್ ಟಿವಿಯನ್ನ ಇಂಟರ್ನೆಟ್ ಕನೆಕ್ಷನ್ ಒಂದಿಗೆ ನೀಡಿಸಿ ಮಕ್ಕಳು ಸ್ಮಾರ್ಟ್ ಆಗ್ಬೇಕೆಂಬಂತಹ ಒಂದು ಅವರ ಆಲೋಚನೆ ಇದೆಯಲ್ಲ, ನಿಜಕ್ಕೂ ಅದು ಧನ್ಯ. ಆ ಒಂದು ಅಂತಹ ಒಂದು ಒಳ್ಳೆ ಅವರು ಕೊಟ್ಟಿದ್ದಾರೆ ಅಂತಲ್ಲ, ಅಂತಹ ಒಂದು ಒಳ್ಳೆಯ ಮನಸ್ಸಿದೆ. ಅದಕ್ಕಾಗಿ ಅವರನ್ನ ಟೀಚರ್ ಅನ್ನ ವಿಶೇಷವಾಗಿ ಸ್ಮರಿಸುತ್ತಾ ದಯವಿಟ್ಟು ಟೀಚರ್ ವೇದಿಕೆಯ ಎಲ್ಲರ ಸಮ್ಮುಖದಲ್ಲಿ ಈ ಒಂದು ಅಭಿನಂದನೆಯನ್ನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯರು, ನಗರ ಪಾಲಿಕೆಯ ಸದಸ್ಯರು ಹಾಗೆ ನಮ್ಮ marakada ಶಾಲೆಯ ಹಳೆ ಆ, ಶಾಲಾ ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರು ಹಾಗೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ದಯವಿಟ್ಟು ಮಾನ್ಯ ಜುಡಿತ್ ವೇಗಸ್ ಅವರನ್ನ ನೀವುಗಳು ಅಭಿನಂದಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಸಭೆಯನ್ನ ಉದ್ದೇಶಿಸಿ ಎರಡು ಮಾತುಗಳನ್ನ ಆಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಟೀಚರ್.
ವೇದಿಕೆಯಲ್ಲಿರುವ ಸರ್ವರಿಗೆ ವಂದನೆಗಳು. ಇಲ್ಲಿ ನೆರೆದಿರುವ ಸರ್ವರಿಗೆ ನಾನು ಈ ದಿನದ ಇಂಡಿಪೆಂಡೆನ್ಸ್ ಡೇಯ ಶುಭಾಶಯಗಳನ್ನು ಕೋರ್ತೇನೆ. ನನಗೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ಯಾಕೆಂದ್ರೆ ನೀವು ನನ್ನನ್ನು ಗುರುತಿಸಿ ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರಿ. ನನಗೆ ತುಂಬಾ ಸಂತೋಷ ಆಗ್ತಿದೆ. ನಿಮ್ಗೆ ಎಲ್ಲರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದು ಕನಸ ಅಥವಾ ನಿಜವಾ ಅಂತ ನನಗೆ ಅರ್ಥ ಆಗ್ತಿಲ್ಲ, ಯಾಕೆಂದ್ರೆ ನಾನೊಂದು ಸಿಂಪಲ್ marakada ಶಾಲೆಯ ಪ್ರೈಮರಿ ಸ್ಕೂಲ್ ಟೀಚರ್. ನಾನೇನು ಗ್ರೇಟ್ ಅಚೀವ್ಮೆಂಟ್ ಅಲ್ಲಿ ಏನು ಮಾಡ್ಲಿಲ್ಲ, ಆದ್ರೆ ಮಕ್ಕಳಿಗೆ ಒಂದು ಆ, ವಿದ್ಯಾರ್ಜನೆ ಮಾಡುವುದರಲ್ಲಿ ನಾನು ಯಶಸ್ವಿಯನ್ನು ಪಡೆದಿದ್ದೇನೆ. ಯಾಕೆಂದ್ರೆ ನಾನು ತುಂಬಾ ಮಕ್ಕಳನ್ನು ಪ್ರೀತಿಸಿ ಅವರನ್ನು ಕಲಿಸಿದ್ದೇನೆ ಅಂತ ನಂಗೆ ಹೆಮ್ಮೆ ಆಗ್ತಾ ಇದೆ. ಈಗ ನೀವು ಇಲ್ಲಿ samratcricketers ಅಂತ ಹೇಳಿ ನಿಮ್ಮ ಈ ಗ್ರೂಪಿಗೆ ಒಂದು ಹೆಸರು ಕೊಟ್ಟಿದ್ದೀರಿ, ನಿಮ್ಮೊಂದು ಟೀಮಿಗೆ. ಇದರಲ್ಲಿ ನಿಮ್ಮ ಯೂನಿಟಿ ಮತ್ತೆ ನಿಮ್ಮ ಟೀಮ್ ಸ್ಪಿರಿಟ್ ಇಲ್ಲಿ ನನಗೆ ತಿಳಿತದೆ. ಯಾಕೆಂದ್ರೆ ನಿಮ್ಮದು ಇದು ಒಗ್ಗಟ್ಟು ನೋಡುವಾಗ ಇಲ್ಲಿ ಏನು ಕಡಿಮೆ ಇಲ್ಲ. ಯಾಕೆಂದ್ರೆ ನಿಮ್ಮಲ್ಲಿ ಆ ಒಗ್ಗಟ್ಟು ಮತ್ತೆ ಆ ಟೀಮ್ ಸ್ಪಿರಿಟ್ ಇದೆ ಅಲ್ಲ, ಅದು ನಮ್ಮ ದೇಶದ ಪ್ರಗತಿಗೋಸ್ಕರ ನೀವು ಉಪಯೋಗಿಸಿ ಅಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ಇನ್ನು ನನ್ ಇಲ್ಲಿ ಇದ್ದವರೆಲ್ಲರೂ ಕೆಲವರು ನನ್ನ ಸ್ಟೂಡೆಂಟ್ಸ್, ನಂಗೆ ಕೆಲವರ ಮುಖ ಪರಿಚಯ ಉಂಟು, ಇನ್ನು ಕೆಲವರದ್ದು ನೀವೆಲ್ಲ ಯೌವನಸ್ಥರು ಬೆಳೆದಿದ್ದೀರಾ, ನನಗೆ ಕೆಲವರದ್ದು ಗುರ್ತ ಆಗುದಿಲ್ಲ, ಮತ್ತೆ ಹೆಸರು ಕೂಡ ಕೆಲವರನ್ನು ಪರಿಚಯ ಮಾಡಿಸಿದ್ದೆ. ಮತ್ತೆ ಕೆಲ- ಕೆಲವರು ಇದರಲ್ಲಿ ನಮ್ಮ ಶಾಲೆಯ ಓಲ್ಡ್ ಸ್ಟೂಡೆಂಟ್ಸ್ ಇದ್ದೀರಿ, ಹೌದಾ? ಆ ಓಕೆ. ಈಗ ನಮ್ಮ ಶಾಲೆಯ ಓಲ್ಡ್ ಸ್ಟೂಡೆಂಟ್ಸ್ ಅವರಲ್ಲಿ ಅಲ್ಲಿ ಸ್ಟ್ರಾಂಗ್ ಪಿಲ್ಲರ್ಸ್ ಇದ್ದಾರೆ, ನಮ್ಮ ಶರತ್ ಸರ್ ಮತ್ತು ನಮ್ಮ ರೇಮನ್ ಸರ್. ಅವರು ಆಗಾಗ ಶಾಲೆಗೆ ಬಂದು ನಮ್ಮ ಶಾಲೆಯ ಆಕ್ಟಿವಿಟೀಸ್ ಗಳಲ್ಲಿ ಭಾಗವಹಿಸಿ ನಮ್ಗೆ ಟೀಚರ್ಸ್ ಅವರಿಗೆ ಸೂಚನೆ ಸಲಹೆಗಳನ್ನೆಲ್ಲ ಕೊಟ್ಟು ನಮ್ಮ ಶಾಲೆಯನ್ನು ಆಗಾಗ ವಿಸಿಟ್ ಮಾಡಿಕೊಂಡು ನೋಡಿಕೊಳ್ತಾ ಇದ್ದಾರೆ. ಹಾಗೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ನನ್ನದು, ನೀವೆಲ್ಲರೂ ನಮ್ಮ ಶಾಲೆಗೆ ಬನ್ನಿ, ವಿಸಿಟ್ ಕೊಡಿ. ನಮ್ಮ ಈ ಇಬ್ಬರು ಪಿಲ್ಲರ್ಸ್ ಇದ್ದಾರೆ, ನಿಮ್ಗೆ ಗೈಡ್ ಮಾಡ್ತಾರೆ. ಆಗಾಗ ಬಂದು ಮಕ್ಕಳಲ್ಲಿ ಮಾತನಾಡಿಸಿ. They are very innocent children, they need your love and affection. Come to our school, our gate is always open to you. ನಿಮ್ಮದೊಂದು ಈ ಟೀಮ್ ಸ್ಪಿರಿಟ್ ಉಂಟಲ್ಲ, ನಮ್ಮ ಶಾಲೆಯಲ್ಲಿ ತೋರಿಸಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ. Remember, Marakada School always remembers you. Come and visit us and speak to our teachers and students, please. Okay, thank you. All the best. God bless you all.
ಖಂಡಿತವಾಗಿಯೂ ಸಾಮ್ರಾಟ್ ಕ್ರಿಕೆಟರ್ಸ್ಗೆ ನಲವತ್ತೈದು ವರ್ಷದ ಇತಿಹಾಸ ಇದೆ. ಆ ನಲವತ್ತೈದು
ಆಗಿನ ಮಕ್ಕಳು ಈಗಿನ ಮಕ್ಕಳಿಗೆ ತುಂಬಾ ವ್ಯತ್ಯಾಸ ಉಂಟು. ಪೋಖ್ರಿಗಳು.